ಇದು ಹೈನುಗಾರಿಕೆಯಿಂದನೇ ಆರೋಗ್ಯ ನೆಮ್ಮದಿ ಇದೆ, ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದೀವಿ ಸರ್. ಹಸುಗಳು ತೊಗೊಳೋದಕ್ಕೋಸ್ಕರ ಡೈರಿ ಫಾರ್ಮಿಂದ ನಮಗೆ ಡೈರಿ ಕಡೆಯಿಂದ ಬ್ಯಾಂಕ್ ಕಡೆ ಹೋದ ನಮಗೆ ಲೋನ್ ಆಯಿತು ಸರ್. ಚಕ್ಕೆ ಬೂಸ, ಫೀಡು, ಸೋಡಾ ಮತ್ತು ಡೈರಿ ಕಡೆಯಿಂದನೇ ನಮಗೆ ಇದು ಮಿನರಲ್ ಮಿಕ್ಸರ್ ಸರ್. ಸರ್, ನನ್ನ ಹೆಸರು ಭವ್ಯ ಅಂದ್ಬಿಟ್ಟು, ನಂದು ಡಿಗ್ರಿ ಆಗಿದೆ ಸರ್. ನಾನು ಎಜುಕೇಷನ್ ಮಾಡಿದ್ದೀನಿ, ಆದ್ರೂ ನಾನು ಹೈನುಗಾರಿಕೆ ಮಾಡ್ತಾಯಿದ್ದೀವಿ. ನಂದು ಡಿಗ್ರಿ ಆದಮೇಲೆ ನಾನು ಮದುವೆ ಆಯಿತು. ಮ್ಯಾರೇಜ್ ಆದಮೇಲೆ ಇಲ್ಲಿ ನಾನು ಬಂದಿದ್ದಾದಮೇಲೆ ನಾನು ಬೆಸ್ಕಾಮಲ್ಲಿ ಕೆಲಸ ಆಯಿತು ಸರ್. ಬೆಸ್ಕಾಮಲ್ಲಿ ಕೆಲಸ ಆದಮೇಲೆ ಒಂದು ಸ್ವಲ್ಪ ದಿನ ಮಾಡಿದೆ, ಯಾಕೋ ನನಗೆ ಇಷ್ಟ ಆಗಲಿಲ್ಲ, ಶಿಫ್ಟ್ ವೈಸ್ ಇತ್ತು. ಸೊ ಬೇಡ, ಮನೆಯಲ್ಲಿ ಮಕ್ಕಳಿದ್ದಾರೆ, ವಯಸ್ಸಾಗಿರೋರು ಇದ್ದವ್ರನ್ನೆಲ್ಲ ಬಿಟ್ಬಿಟ್ಟು ಹೊರಗಡೆ ಹೋಗಿ ದುಡಿಯೋದ್ರ ಬದಲು ಓನಾಗಿ ಏನಾದರೂ ಬಿಸ್ನೆಸ್ ಮಾಡೋಣ ಅಂತ ಥಿಂಕ್ ಮಾಡಿದ್ವಿ. ಅದೇ ವರ್ಷನೇ ತಾಯಿ ಮನೇಲಿ ಹಬ್ಬ ಇತ್ತು, ಊರಹಬ್ಬ ಅಂದ್ಬಿಟ್ಟು ದಸರಾ ಟೈಮಲ್ಲಿ, ದಸರಾ ಹಾಲಿಡೇಸ್ಗೆ ಊರಿಗೆ ಹೋದೆ. ಊರಿಗೆ ಹೋಗಿದ್ದ ಟೈಮಲ್ಲಿ ಒಂದು ಪುಟ್ಟ ಕರು, ಮಕ್ಕಳು ಎಷ್ಟು ಪುಟ್ಟ ಮಕ್ಕಳಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೋ ಆ ಪುಟ್ಟ ಕರುನು ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಪುಟ್ಟ ಕರನ್ನು ನೋಡ್ಬಿಟ್ಟು ನಮ್ಮ ಮನೆಯವ್ರಿಗೊಂದು ಫೋಟೋ ಕಳಿಸ್ದೆ, ನೋಡಿ ಈ ಥರ ಕರು ಇದೆ ಅಂದ್ಬಿಟ್ಟು. ಬೇಡ, ಕರು ತೊಗೊಂಬಂದ್ರೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನಿನಗೂ ಕೆಲಸ ಆಗಿದೆ, ಕರು ಏನು ಮಾಡೋದು? ಆದರೂ ಇಷ್ಟಪಟ್ಟರು, ತೊಗೊಂಬಂದ್ವಿ. ತೊಗೊಂಬಂದ ಆ ಟೈಮಲ್ಲಿ ನನಗೆ ನನ್ನ ತಾಯಿ ಮನೆಯಿಂದ ಸಪೋರ್ಟು ಮಾಡಿದ್ರು. ನಮ್ಮ ಅಣ್ಣನ ತಗೊಂಬಂದು ಕೊಟ್ಟ, ನನ್ನ ಅತ್ತಿಗೆ ಎಲ್ಲ ಸಪೋರ್ಟ್ ಮಾಡಿದ್ರು, ತೊಗೊಂಬಂದ್ವಿ. ಆ ಕರು ತೊಗೊಬಂದು ಗಳಿಗೆ ಸರ್, ಒಂದು ಕರುಗೋಸ್ಕರ ಒಂದು ಹಸು ಬಂತು. ಇದೇ ಸರ್ ಆ ಕರು, ಪುಟ್ಟ ಕರು ಇಂದ ಇಷ್ಟು ದೊಡ್ಡ ಕರು ಆಗಿದೆ. ಇವಾಗ 5 ತಿಂಗಳು ಫಲ ಆಗಿದೆ, ಇದು 5 ತಿಂಗಳು ಫಲದಲ್ಲಿದೆ. ಈ ಒಂದು ಕರುಯಿಂದ ಇಷ್ಟು ಹಸು ಆಯಿತು ಸರ್. 15 ಹಸು ಕಟ್ಕೊಂಡ್ವಿ ನಾವು. ಹಾಂ, ಟೋಟಲ್ 15 ಹಸು ಇದೆ. ಇದ್ರ ಹೆಸ್ರೇನೆ ಲಕ್ಷ್ಮಿ ಅಂತ ಇಟ್ಬಿಟ್ಟಿದ್ದೀವಿ ಹೆಸರು ನಾವು. ಅಷ್ಟು ಮುದ್ದಾಗಿದೆ ಅಷ್ಟು. ಇದರಿಂದ ಲಕ್ಷ್ಮಿ ಬಂದಂಗೆ ಬಂತು, ಶುಕ್ರವಾರನೇ ಬಂತು ಮನೆಗೆ. ಇದರಿಂದ ಇಷ್ಟು ಹಸು ಮಾಡಿ ಏನು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕಲ್ವಾ, ಸುಮ್ಮನೆ 1-2 ಹಸು ಕಟ್ಕೊಂಡು ಬೇಡ ಅಂದ್ಬಿಟ್ಟು ಮುಂಚೆ ಮನೆಯಲ್ಲೇ 5 ಹಸು ಇದ್ವು ಸರ್. ಒಂದು ಹಸುಯಿಂದ 5 ಹಸು ಆಯಿತು, ಮನೆಯಲ್ಲೇ ಮಾಡ್ತಾ ಇದ್ವಿ. ಇಷ್ಟು ಚಿಕ್ಕದಾಗಿ ಮಾಡಿಕೊಂಡು ಚೆನ್ನಾಗಿರಲ್ಲ ಅಂದ್ಬಿಟ್ಟು ದೊಡ್ಡದಾಗೆ ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೊಡ್ಡದಾಗಿ ಒಂದು ಚಿಕ್ಕದಾಗಿ ಒಂದು ಶೆಡ್ಡು ಮಾಡ್ಕೊಂಡ್ವಿ ಸರ್. ಸಿಂಪಲ್ಲಾಗಿ ಒಂದು ಶೆಡ್ಡು ಮಾಡಿಕೊಂಡು ಡೈರಿ ಕಡೆಯಿಂದ ನಮಗೆ ಒಂದು ಲೋನು ಅಂತ ಆಯಿತು. ಅದರಿಂದ 15 ಹಸು ಕಟ್ಕೊಂಡ್ವಿ ಸರ್. 15 ಹಸು ಕಟ್ಕೊಂಡು ಮನೆ ಮಕ್ಕಳೆಲ್ಲರೂ, ನಮ್ಮ ಅತ್ತೆಯವ್ರು ಬರ್ತಾರೆ, ಅಮ್ಮ ಬರ್ತಾರೆ, ನನ್ನ ಮೈದ ಬರ್ತಾರೆ, ನನ್ನ ಮಕ್ಕಳನ್ನು ಇನ್ಕ್ಲೂಡಿಂಗ್ ನನ್ನ ಮಕ್ಕಳನ್ನು ಕೆಲಸ ಮಾಡ್ತಾರೆ ಸರ್. ಇಲ್ಲಿ ನಾನು ನಮ್ಮ ಮನೆಯವರು ಡೈಲಿ ಇದೆ ಹೈನುಗಾರಿಕೆಯಿಂದನೇ ಕೆಲಸ ಮಾಡ್ಕೊಂಡಿದ್ದೀವಿ ಸರ್.
ಅಂದ್ರೆ ನಿಮ್ಮ ಹಸ್ಬೆಂಡ್ ಕೆಲಸ ಬಿಟ್ಟು ನಿಮ್ದು?
ಹೌದು ಸರ್, ನಮ್ಮ ಹಸ್ಬೆಂಡನ್ನು ಕೆಲಸ ಬಿಟ್ಟು ಸರ್. ಇನ್ನೊಂದೇನು ಅಂದರೆ ಸರ್, ನಮ್ಮ ಹಸ್ಬೆಂಡ್ಗೆ ಎರಡನೇ ಅಲೆ ಬಂತಲ್ವ ಕೊರೋನಾ, ಆ ಟೈಮಲ್ಲಿ ತುಂಬ ಸೀರಿಯಸ್ ಆಗಿತ್ತು. ಆವಾಗಲಿಂದ ಅವ್ರಿಗೆ ಕೆಲ್ಸಕ್ಕೆ ಹೋಗಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇತ್ತು. ಅಷ್ಟೊತ್ತಿಗೆ ಇನ್ನೂ ಹಸು ಇರಲಿಲ್ಲ ಸರ್, ಅಷ್ಟೊತ್ತಿಗೆಲ್ಲ. ಅದಾದ್ಮೇಲೆ ನಾನು ಊರಿಗೆ ಹೋಗಿದ್ದೆ ಆವಾಗ. ಅಷ್ಟು ಅದಾದ್ಮೇಲೆ ನನಗೂ ಜಾಬ್ ಆಯಿತು. ಸರಿ, ಇಬ್ಬರು ಅವ್ರ ಕೈಲಿ ಕೆಲ್ಸಕ್ಕೆ ಹೋಗೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ಹಸುಗಳನ್ನ ನೋಡೋಣ, ಇನ್ನು ಏನಾದರೂ ಬಿಸ್ನೆಸ್ ಮಾಡೋಣ ಅಂತ ಥಿಂಕ್ ಆಯಿತು ಸರ್. ಆವಾಗ ಹೈನುಗಾರಿಕೆ ಸ್ಟಾರ್ಟ್ ಮಾಡಿದ್ವಿ ಸರ್. ಅವ್ರಿಗೆ ಇವಾಗ ಆರೋಗ್ಯದಲ್ಲೂ ಚೇತರಿಸ್ಕೊಂಡಿದ್ದಾರೆ.
ಈತ ಕೆಲಸನೂ ರಿಸೈನ್ ಮಾಡಿದ್ರು. ಇದು ಹೈನುಗಾರಿಕೆಯಿಂದನೇ ಆರೋಗ್ಯ ನೆಮ್ಮದಿ ಇದೆ, ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದೀವಿ ಸರ್. ಒಳ್ಳೆ ಆರೋಗ್ಯ ಇದೆ ಹೈನುಗಾರಿಕೆಯಿಂದ.
ಅಂದ್ರೆ ಈಗ ತುಂಬಾ ಕೆಲಸಗಳಿದಾವೆ, ನೀವು ಹೈನುಗಾರಿಕೆನೇ ಏನಕ್ಕೆ ಚಾಯ್ಸ್ ಮಾಡಿ?
ಸರ್, ಹೈನುಗಾರಿಕೆನ ಏನಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ, ಏನೋ ಇದರಲ್ಲಿ ಒಂದು ಸ್ವಲ್ಪ ಏನೋ ತೃಪ್ತಿ, ಹಸುಗಳ ಸಾಗಾಣಿಕೆ ಮಾಡೋದು, ಈ ಕುರಿ ಸಾಗಾಣಿಕೆ ಮಾಡೋದು, ಕೋಳಿ ಸಾಗಾಣಿಕೆ, ಇದೆಲ್ಲದರಲ್ಲೂ ಅಂದರೆ ಮನೆಯಲ್ಲೇ ಇರ್ತೀವಿ, ಎಲ್ಲೂ ಹೊರಗಡೆ ಹೋಗೋದಿಲ್ಲ, ಏನೇ ಇಲ್ಲ. 4 ಅವರ್ ಕೆಲಸ sir, morning 2 hour, evening 2 hour, ಮಧ್ಯ ಒಂದು ಟೈಮು ಅದಕ್ಕೆ ಫೀಡ್ ಕೊಡೋದಷ್ಟೇ. ಅದು ಬಿಟ್ಟರೆ ಇನ್ನೇನು ಕೆಲಸ ಇರಲ್ಲ. ಎಲ್ಲ ಮನೆಯಲ್ಲೇ ಇರ್ತೀವಿ, ಹೊರಗಡೆ ಎಲ್ಲೂ ಹೋಗಲ್ಲ. ವಯಸ್ಸಾಗಿರೋರು ಜೊತೆಯಲ್ಲೇ ಇರ್ತಾರೆ, ಅಜ್ಜಿ ತಾತ ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ, ಎಲ್ಲರೂ ಫ್ಯಾಮಿಲಿ ಇನ್ಕ್ಲೂಡಿಂಗ್ ಫ್ಯಾಮಿಲಿ ಜೊತೆ ಇರ್ತೀವಿ ಅನ್ನೋದು ಒಂದು ಇದು ಸರ್ ಅಷ್ಟೇ. ಹೈನುಗಾರಿಕೆ ಏನಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ, ಒಳ್ಳೆ ಹೆಲ್ತ್ ಆರೋಗ್ಯ ಚೆನ್ನಾಗಿರುತ್ತೆ. ನಮ್ಮದೇ ಒಂದೇ ರೀತಿ ಒಂದು ಹಾಲು ಸಿಗುತ್ತೆ, ಚೆನ್ನಾಗಿ ಮೇಯ್ನ್ ಗುಣಮಟ್ಟದ ಹಾಲು ಸಿಗುತ್ತೆ. ಈ ಪಾಕಿಟ್ ಹಾಲು ಆ ಹಾಲು ಕುಡಿಯೋದ್ರ ಬದಲು ಒಂದು ಹಸು ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ನಾವು ಹೈನುಗಾರಿಕೆನ ಸ್ಟಾರ್ಟ್ ಮಾಡ್ಕೊಂಡ್ವಿ ಸರ್, ಮಾಡಬೇಕು ಅಂತ ಅಂದ್ಬಿಟ್ಟು.
ಅಂದ್ರೆ ಈಗ ಏನೋ ರೈತರು ಹೈನುಗಾರಿಕೆ ಮಾಡೋದ್ರಿಂದ ಪ್ರಾಫಿಟ್ ಇದೆಯಾ? ಯಾಕಂದ್ರೆ ಎಲ್ಲ ಈಗೆಲ್ಲ ಸಿಟಿ ಕಡೆ ಬರ್ತಾ ಇದ್ದಾರೆ, ಹಳ್ಳಿ ಕಡೆ.
ಸರ್, ನಾವು ಪ್ರಾಫಿಟ್ ಇದೆ, ಇದರಿಂದ ಲಾಭ ಇದೆ ಅಂತ ಮಾಡಬಾರ್ದು ಸರ್.
ಓಕೆ.
ಇವಾಗ ಸರಿ ಸರ್, ಇವಾಗ ನೀವು ಹೇಳಿದ್ದು ಕರೆಕ್ಟಾಗಿದೆ. ನಾವು ಹೊರಗಡೆ ಹೋಗಿ ಕೆಲಸ ಮಾಡ್ತೀವಿ, ಇವಾಗ ಒಂದು ಕಂಪ್ನಿಗೆ ಅಂತ ಹೋಗ್ತೀವಿ, 8 ಅವರ್ ಕೆಲಸ ಮಾಡ್ತೀವಿ. ಅದರಲ್ಲಿ ಒಂದು ದಿವಸನೂ ರಜಾನ ಸಿಗೋದಿಲ್ಲ. ನಾವು ರಜಾ ಹಾಕ್ಬೇಕು ಅಂದರೆ ಅವನಿಗೆ ನಾನಾ ರೀತಿ ಉದಾಹರಣೆ ಕೊಡಬೇಕು, ನಮ್ಗೆ ಈ ಥರ ಪ್ರಾಬ್ಲಮ್ ಆಗಿದೆ, ಹಿಂಗಿದೆ ಅಂತಂದ್ರೆ ಅದ್ರಾಗೂ ಅವರು ಬೈದು ಮಾಡಿ ಆಮೇಲೆ ನಮಗೆ ರಜಾ ಕೊಡ್ತಾರೆ. ಬೈದು ಎಲ್ಲ ಕ್ಲಾಸೆಲ್ಲ ತೊಗೊಂಡು ಏನಕ್ಕೆ ಎತ್ತ ಅಂತ ಅವ್ರಿಗೊಂದು ಲೀವ್ ಲೆಟ್ರ್ ಕೊಟ್ಟು ಎಲ್ಲ ಮಾಡಿದ್ರು ರಜಾ ಕೊಡೋದಕ್ಕೆ ಅವ್ರನ್ನ ಕೇಳಿ, HDನ ಕೇಳಿ, ಮ್ಯಾನೇಜರನ್ನ ಕೇಳಿ, ಅವ್ರು ಎಲ್ಲರಿಗೂ ಹೇಳಿ ಹೇಳಿ ಆಮೇಲೆ ನಮಗೆ ರಜಾ ರಿಸೈನ್ ಮಾಡಿಬಿಟ್ಟು ಹೋಗ್ರಿ ಅನ್ಬಿಡ್ತಾರೆ. ಗಾರ್ಮೆಂಟ್ಸ್ಗಳ ಕೆಲಸ ಮಾಡೋರ್ಗೆ ರಜೆಗಳು ಕೇಳಿದ್ರೆ ಎಂಥ ಮನೆಯಲ್ಲಿ ಒಂದು ಸಾವಾಗಿದೆ ಅಂದ್ರೂ ಕೊಡೋದಕ್ಕೂ ಯೋಚನೆ ಮಾಡ್ತಾರೆ ಗಾರ್ಮೆಂಟ್ಸ್ಗಳಲ್ಲಿ, ಕಂಪ್ನಿಗಳಲ್ಲಿ ಎಲ್ಲನೂ. ಅದಕ್ಕೆಲ್ಲ ಹೋಲಿಸ್ಕೊಂಡ್ರೆ ಸರ್, ಅದಕ್ಕೆಲ್ಲದಕ್ಕೂ ಬೆಟರ್ ಅಂದರೆ ಹೈನುಗಾರಿಕೆ. ಮನೆಯಲ್ಲೇ ಇರ್ತೀವಿ, ಎನಿ ಟೈಮು ಸ್ವಂತವಾಗಿ ಬಿಸ್ನೆಸ್ ಇರುತ್ತೆ, ಒಬ್ರ ಕೈ ಕೆಳಗಡೆ ಹೋಗಿ ಕೆಲಸ ಮಾಡೋ ಪರಿಸ್ಥಿತಿ ಇರೋದಿಲ್ಲ, ನಮ್ಮದೇ ಆದ ಸ್ವಂತ ಬಿಸ್ನೆಸ್ ಥರ ಇರುತ್ತೆ ಸರ್ ಇದು. ಇದನ್ನ ಲಾಭ ಅನ್ನೋದು ಇಟ್ಕೊಳಕ್ ಹೋಗ್ಬಾರ್ದು ಸರ್. ಆರೋಗ್ಯ ಚೆನ್ನಾಗಿದೆಯಾ? ಇನ್ನೊಂದು ಸರ್, 15 ಡೇಸ್ಗೊಂದ್ಸರಿ ನಮಗೆ ಅಮೌಂಟ್ ಬರುತ್ತೆ. ಒಂದು ಇವಾಗ 1ನೇ ತಾರೀಕಿಂದ 15ನೇ ತಾರೀಕುವರೆಗೂ ಹಾಲು ಹಾಕಿದ್ದು ಹಸುಗಳಿಗೆ ನಾವು ಖರ್ಚು ಮಾಡಿದ್ರು ಇನ್ನು 15ನೇ ತಾರೀಕಿಂದ 30ನೇ ತಾರೀಕಿಗೆ ಬರುತ್ತಲ್ಲ, ಅದು ನಮಗೆ ಸೇವ್ ಆದೇ ಆಗುತ್ತೆ ಸರ್.
ಲಾಸ್ ಅಂತ ಇಲ್ಲ.
ಲಾಸ್ ಅಂತೂ ಇಲ್ಲ ಸರ್, ನಮಗೆ ಸೇವ್ ಆದೇ ಆಗುತ್ತೆ ಅಮೌಂಟು.
ಈಗ 15 ಹಸು ಅಂತ ಹೇಳಿದ್ರೆ ಈಗ ಎಷ್ಟು ಹಸು ಹಾಲು ಕೊಡ್ತಾ ಇದೆ, ಎಷ್ಟು ಲೀಟರ್ ಆಗ್ತಾ ಇದೆ ಪರ್ ಡೇಗೆ?
ಹಾಂ ಸರ್, ನಾವು ಇವಾಗ ಇದು 9 ತಿಂಗಳ, ಇನ್ನು ಇದು 5 ತಿಂಗಳು ಫಲ ಸರ್. ಇದು ಫಸ್ಟ್ನೇ ಕರು, ಫಸ್ಟ್ನೇ ಸಲದು. ಈ ಸೈಡ್ ಇರೋದೆಲ್ಲ ಫಲ ಆಗಿದೆ ಸರ್.
ಓಕೆ.
ಆ ಸೈಡ್ ಇರೋ ಮಾತ್ರ 8 ಹಸು ಮಾತ್ರ ಹಾಲು ಕೊಡ್ತಾ ಇದೆ ಸರ್.
ಹಾಂ ಹಾಂ ಹಾಂ.
ಎಷ್ಟು ಲೀಟರ್ ಹಾಲು ಆಗುತ್ತೆ ಮೇಡಮ್ ಒಂದು?
ಸರ್, ನಾವು ಒಂದು ದಿವಸಕ್ಕೆ ಏನಿಲ್ಲ ಅಂದರೂ ಒಂದು 50-55 ಲೀಟ್ರ್ ಹಾಕ್ತೀವಿ ಸರ್.
ಅಂದ್ರೆ ಬೆಳಿಗ್ಗೆ ಸಂಜೆ ಸೇರಿದ್ರೆ?
ಬೆಳಗ್ಗೆ ಸಂಜೆ ಸೇರಿದ್ರು ಒಂದು ಅಬೌವ್ 100 ಲೀಟ್ರು ರೀಚ್ ಆಗ್ತೀವಿ ಸರ್.
100 ಲೀಟರ್ ಅಂತ ರೀಚ್ ಆಗುತ್ತೆ.
ಹಾಂ, ರೀಚ್ ಆಗ್ತೀವಿ ಸರ್.
ಮತ್ತೆ ಪ್ರಿಪ್ರೇಷನ್ ಯಾವ ಥರ ಇರುತ್ತೆ? ಡೈಲಿ ಕೆಲಸ ಯಾವ ಥರ ಇರುತ್ತೆ?
ಸರ್, ಡೈಲಿ ಕೆಲಸ ಅಂದರೆ ಬೆಳಿಗ್ಗೆ ಡೈಲಿ ಮಾರ್ನಿಂಗ್ 4 ಓ ಕ್ಲಾಕ್ ಎದ್ದೊಳ್ತೀವಿ ಸರ್. 4 ಓ ಕ್ಲಾಕ್ ಎದ್ದು ಸಗಣಿ ಎಲ್ಲ ಇಟ್ಟಿರ್ತವೆ, ಅದೆಲ್ಲ ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿಬಿಟ್ಟು ವಾಶ್ ಮಾಡ್ತೀವಿ. ವಾಶ್ ಮಾಡಿ ಆಮೇಲೆ ಹಾಲು ಕರ್ಕೊತೀವಿ ಸರ್. ನಾವು ಮಿಷಿನಲ್ಲೇ ಕರಿತೀವಿ, ಮಿಷಿನ್ ಇದೆ ಸರ್. ವಾಶ್ ಮಾಡೋದಕ್ಕೆಲ್ಲ ಫ್ರೆಜರ್ ಮಿಷಿನ್ ಇದೆ, ಫ್ರೆಜರ್ ಮಿಷಿನಲ್ಲಿ ವಾಶ್ ಮಾಡ್ತೀವಿ. ಆಮೇಲೆ ಹಾಲು ಕರಿಯೋದಕ್ಕೆ ಹಾಲಿನ ಮಿಷಿನ್ ಇದೆ ಸರ್, ಅದರಲ್ಲಿ ಹಾಲು ಕರಿತೀವಿ. ಕೈಯಲ್ಲೂ ಹಾಲು ಕರಿತೀವಿ ಸರ್. ಲೇಟ್ ಆದರೆ ಕೈಯಲ್ಲೂ ಹಾಲು ಕರ್ಕೊತೀವಿ. 6 ಗಂಟೆಗೆ ಮುಗ್ದೋಗುತ್ತೆ ಸರ್ ಕೆಲಸ. 6 ಗಂಟೆಗೆ ಮುಗಿಯುತ್ತೆ. 6 ಗಂಟೆಗೆ ಹೋಗಿ ಮಕ್ಳನ್ನ ಸ್ಕೂಲಿಗೆ ಕಳಿಸಿ, ನೆಕ್ಸ್ಟ್ ನಾವು ಟಿಫನ್ ಎಲ್ಲ ಮಾಡಿಕೊಂಡು ನಾವು ಫ್ರೆಶ್ ಅಪ್ ಆಗಿ ಬಂದು ಮತ್ತೆ ಹಸುಗಳಿಗೆ ಇಲ್ಲಿ ಅದಕ್ಕೆಲ್ಲ ಫೀಡ್ ಎಲ್ಲ ಕೊಟ್ಬಿಟ್ಟು ತಿರ್ಗಿ ಮಧ್ಯಾಹ್ನ ರೆಸ್ಟ್ ಮಾಡ್ತೀವಿ ಸರ್. ಎಲ್ಲಾದರೂ ಹೋಗೋಗಿದ್ರೆ ಹೊರಗಡೆ ಹೋಗ್ಬೋದು. ಹೊರಗಡೆ ಎಲ್ಲೂ ಹೋಗೋದೆಲ್ಲ ನಮಗಿದೆ ಆದ ಒಂದು ಬಿಸ್ನೆಸ್ ಥರ ಇದೆ. ಹೊರಗಡೆ ಇಲ್ಲಿ ಮನೆಯಲ್ಲೇ ಇರ್ತೀವಿ ಸರ್. ಮಕ್ಳು ಬರ್ತಾರೆ ಸರ್. ಹೊರಗಡೆ ಮಕ್ಳು ಹೋಗಿ ಆಟ ಆಡೋ ಬದಲು ಅವ್ರಿಗೂ ಏನೋ ಒಂಥರ ಖುಷಿ. ಬಂದಿದ ತಕ್ಷಣ ಮನೆ ಸ್ಕೂಲಿಂದ ಬಂದಿದ ತಕ್ಷಣ ಸ್ವಲ್ಪ ಹೊತ್ತು ಮನೆಯಲ್ಲಿ ಇದ್ಬಿಟ್ಟು ಬರ್ತಾರೆ ಸರ್. ಒಂದು 10 ನಿಮಿಷ ಆದರೂ ಬಂದು ಇಲ್ಲೆಲ್ಲ ಬಂದು ನೋಡ್ಕೊಂಡು ಹೋದ್ರೂ ಅವ್ರಿಗೂ ಒಂಥರ ಸಮಾಧಾನ ಸರ್. ಈ ಸೈಡ್ ಇರೋದೆಲ್ಲ ಒಂದು 2-2 ಲೀಟ್ರ್ 3-3 ಲೀಟ್ರ್ ಫಲ ಆಗಿದೆ ಅಷ್ಟು ಕರಿತಾ. ಅದಕ್ಕೆಲ್ಲ ಮಿಷಿನ್ ಹಾಕಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಕೈಯಲ್ಲೇ ಕರ್ಕೊತೀವಿ ಸರ್. ಒಬ್ಬರು ನಮ್ಮ ಹಸ್ಬೆಂಡ್ ಮಿಷಿನ್ ಹಾಕೊಂಡ್ಬಂದ್ರೆ ನಾವು ಕೈಯಲ್ಲಿ ವಾಶ್ ಕರ್ಕೊಂಬರ್ತೀವಿ ಸರ್.
ಏನೇನು ಮೇವು ಕೊಡ್ತೀರಾ ಮೇಡಮ್ ಡೈಲಿ?
ಸರ್, ನಾವು ಮಾರ್ನಿಂಗು ಒಂದು ಟೈಮ್ ಸ್ವಲ್ಪ ರಾಗಿ ಹುಲ್ ಕೊಡ್ತೀವಿ. ನೇಪಿಯರ್ ಇದೆ, ನೇಪಿಯರ್ ಕೊಡ್ತೀವಿ. ಇವಾಗ ಸ್ವಲ್ಪ ಇದು ಕೋಲ್ಡ್ ವಾತಾವರಣ ಇರೋದ್ರಿಂದ ನೇಪಿಯರ್ ಬರೋದು ಸ್ವಲ್ಪ ನಿಧಾನ. ಮತ್ತು ಜೋಳ ಇದೆ, ಮುಸ್ಕಿನ ಜೋಳ ಬರುತ್ತಲ್ಲ, ಅದು ಹಾಕ್ಕೊಂಡಿದ್ದೀವಿ ಇವಾಗ. ಮತ್ತೆ ಮತ್ತೆ ಇನ್ನೊಂದು ಕೊಯ್ಲು ಚೆಲ್ತಾನೂ ಇದ್ದೀವಿ, ಹಾಕಿದ್ದೀವಿ. ಇವಾಗ ಮೊಳಕೆ ಎಲ್ಲ ಬರ್ತಾ ಇದೆ. ಮತ್ತು ಶೈಲೇಜ್ ತರಿಸಿದ್ದೀವಿ ಸರ್. ಇವಾಗ ಶೈಲೇಜ್ ಕೊಡ್ತಾ ಇದ್ದೀವಿ. ಇದೆ ನೋಡಿ ಸರ್, ಶೈಲೇಜ್ ತಿನ್ಕೊಂಡಿದೆ ನೋಡಿ. ಇದು ಶೈಲೇಜ್ ನೋಡಿ, ಅಲ್ಲೊಂದಿದೆ, ಅಲ್ಲೊಂದು ಸ್ವಲ್ಪ ಇದೆ. ಆಲ್ಮೋಸ್ಟ್ ಎಲ್ಲ ತಿಂದಿದ್ದಾವೆ. ಇದು ಶೈಲೇಜ್ ಸರ್. ಇವಾಗ ಶೈಲೇಜ್ ತರಿಸಿದ್ವಿ ಸರ್. ಸ್ವಲ್ಪ ಮೇವು ಶಾರ್ಟೇಜ್ ಆಯಿತು ಅಂತ ಅಂದ್ಬಿಟ್ಟು, ಯಾಕೆಂದರೆ ಹಾಲು ಕೊಡೋ ಹಸುಗಳೆಲ್ಲ ಅವಕ್ಕೂ ಸ್ವಲ್ಪ ಹೊಟ್ಟೆ ತುಂಬ ಇದ್ರೆ ನಮ್ಮ ಹೊಟ್ಟೆನೂ ಕಾಪಾಡ್ತವೆ ಅಂತ ಅಂದ್ಬಿಟ್ಟು ಸ್ವಲ್ಪ ಶೈಲೇಜು ತೊಗೊಂಬಂದಿದ್ದೀವಿ ಸರ್. ಮೇವೇನು ಕಂಡ್ಕೊಳ್ತಾ ಇಲ್ಲ ಸರ್ ಸಿಟಿಯಲ್ಲಿ. ಅಂದರೆ ಸರ್ ಇನ್ನೊಂದು ಏನು ಅಂದರೆ, ಸಿಟಿಯಲ್ಲಿ ಇರೋರು ಸ್ವಂತ ಓನ್ ಬೋರ್ ಇದ್ದು ಜಮೀನಿದ್ರೆ ಹೈನುಗಾರಿಕೆ ಮಾಡೋದ್ರಲ್ಲಿ ಯಾವುದೇ ರೀತಿ ಲಾಸ್ ಇಲ್ಲ ಸರ್. ಮೇವು ಕೊಂಡ್ಕೋಬೇಕು, ನೀರು ಕೊಂಡ್ಕೋಬೇಕು, ಜಾಗ ಇಲ್ಲ, ಬೇರೆಯವ್ರ ಜಾಗದಲ್ಲಿ ಹಾಕ್ಬಿಟ್ಟು ಅವ್ರಿಗೆ ಇಷ್ಟು ಅಂತ ಕೊಡಬೇಕು, ಅದೆಲ್ಲ ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ ಸರ್ ಸಿಟಿಯಲ್ಲಿ ಮಾಡೋದಕ್ಕೆ, ಹೈನುಗಾರಿಕೆ ಮಾಡೋದಕ್ಕೆ. ಒಳ್ಳೆ ಹೆಲ್ತಿದೆ ಸರ್ ಹೈನುಗಾರಿಕೆಯಿಂದ, ಯಾವುದೇ ರೀತಿ ಮೋಸ ಅಂತೂ ಇಲ್ಲ.
ಮೇಡಮ್, ಇದು ಹಸುಗಳಿಗೆ ಏನಾದರೂ ಒಂದು ಪ್ರಾಬ್ಲಮ್ ಅಂದ್ರೆ, ಏನಾದ್ರು ಕಾಯಿಲೆ ಬಂದ್ರೆ ಏನ್ ಬರುತ್ತೆ ಮತ್ತೆ ಅದಕ್ಕೆ ಏನ್ ಸೊಲ್ಯೂಷನ್ ಮಾಡ್ಬೇಕು?
ಸರ್, ಪ್ರಾಬ್ಲಮ್ ಅಂತಂದರೆ ಫೀವರ್ ಬರುತ್ತೆ.
ಫೀವರ್ ಬಂದಾಗ ನಾವೇ ನೋಡ್ತೀವಿ, ಚೆಕ್ ಮಾಡ್ತೀವಿ. ಯಾಕೆಂದರೆ ಸ್ಟೆಥೋಸ್ಕೋಪ್ ಚೆಕ್ ಮಾಡಿಬಿಟ್ಟು ಏನಾದರೂ ಹೈ ಫೀವರ್ ಇದ್ದರೆ ಡಾಕ್ಟರ್ ರೆಫರ್ ಮಾಡ್ತೀವಿ, ಇಲ್ಲ ಅಂದರೆ ನಾವೇ ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ಕಂಟ್ರೋಲ್ ಮಾಡ್ತೀವಿ ಸರ್. ಅದು ಬಿಟ್ಟರೆ ಕೆಚ್ಚಲು ಬಾವು ಆಗುತ್ತೆ ಸರ್. ಅಂದರೆ ವಾಶ್ ಮಾಡಿಲ್ಲ, ನೀಟಾಗಿ ಇಟ್ಟಿಲ್ಲ ಅಂತಂದರೆ ಕೆಚ್ಚಲು ಬಾವು ಆಗುತ್ತೆ. ಅದಕ್ಕೂ ಅಂದರೆ ಕೆಚ್ಚಲು ಬಾವಲ್ಲಿ ಲೈಟಾಗಿದ್ದಾಗ ನಾವೇ ಟ್ರೀಟ್ಮೆಂಟ್ ಕೊಟ್ಟು ಇದು ಮಾಡ್ತೀವಿ. ಹೈ ಆಗಿ ಈ ಕಲ್ಲು ಬಾವು ಆ ಥರ ಎಲ್ಲ ಆದಾಗ ನಮ್ಮ ಕೈಲಿ ಆಗಲಿಲ್ಲ ಅಂದಾಗ ಡಾಕ್ಟರ್ ರೆಫರ್ ಮಾಡ್ತೀವಿ ಸರ್. ಡಾಕ್ಟರ್ ಕಾಲ್ ಮಾಡಿದಾಗ ಡಾಕ್ಟ್ರ್ ಬಂದು ಟ್ರೀಟ್ಮೆಂಟ್ ಕೊಡ್ತಾರೆ ಸರ್. ಒಳ್ಳೆ ಡಾಕ್ಟ್ರ್ ಇದ್ದಾರೆ ಮೇಯ್ನು. ನಾವು ಕಾಲ್ ಮಾಡಿದ ತಕ್ಷಣ ಬರ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ, ವಾಸಿ ಆಗುತ್ತೆ ಸರ್.
ಈ ಶೆಡ್ಗೆಲ್ಲ ಎಷ್ಟಾಯ್ತು ಮೇಡಮ್? ಅದೇ ಈ ಶೆಡ್ ಲೋನ್ ಸಿಕ್ತಾ?
ಸರ್, ನಾವು ಶೆಡ್ಡಿಗೆ ಕೆಲವ್ರು ಹೇಳೋ ಪ್ರಕಾರ ನಾವು ತುಂಬ ಬಂಡವಾಳ ಹಾಕಿದ್ವಿ. ನಮಗೆ ಹಿಂಗೆ ಇರಬೇಕು, ಯಾಕೆಂದರೆ ಸೇಫ್ಟಿ ಆಗಿರುತ್ತೆ, ಇನ್ನೊಂದು ಚಳಿ ಆಗೋದಿಲ್ಲ, ಬೇಸಿಗೆ ಎಲ್ಲ ಗಾಳಿ ವಾತಾವರಣ ಇದೆ ಅಂತ ಅಂದ್ಬಿಟ್ಟು ಆಯಿತು ಸರ್. ಒಂದು 6 lakhs ಆಯಿತು ಸರ್.
6 ಲ್ಯಾಕ್ಸ್.
ಹ್ಞೂ, 6 lakhs ಆಯಿತು ಸರ್.
ಏನಾದರೂ ಸಬ್ಸಿಡಿ ಏನಾದ್ರು ಸಿಕ್ತಾ?
ಇಲ್ಲ ಸರ್, ಇಲ್ಲ ಸರ್, ಓನಾಗೆ ನಾವೇ ಮಾಡ್ಕೊಂಡು. ಸಬ್ಸಿಡಿ ಅದೆಲ್ಲ ಶೆಡ್ಡಿಗಿಲ್ಲ ಸರ್. ಹಸುಗಳು ತೊಗೊಳೋದಕ್ಕೋಸ್ಕರ ಡೈರಿ ಫಾರ್ಮಿಂದ ನಮಗೆ ಡೈರಿ ಕಡೆಯಿಂದ ಬ್ಯಾಂಕ್ ಕಡೆ ಹೋದಾಗ ನಮಗೆ ಲೋನ್ ಆಯಿತು ಸರ್ ಅಷ್ಟೇ.
ಲೋನ್ ಸಿಗುತ್ತೆ.
ಅದರಿಂದ ಇಷ್ಟು ಹಸು ಮಾಡಿದ್ವಿ ಸರ್.
ಈಗ ಹಸುಗಳಿಂದ ಏನು ಗಂಜಲ ಆಗ್ಬೋದು, ಸಗಣಿ ಆಗ್ಬೋದು, ಏನು ಮಾರಾಟ ಮಾಡ್ತೀರಾ ಹೆಂಗೆ?
ಹ್ಞೂ, ಇಲ್ಲ ಸರ್, ನಮ್ದು ಸಗಣಿ ಮಾರಾಟ ಮಾಡ್ತೀವಿ ಸರ್. ಅಲ್ಲಿ ಎಲ್ಲ ಒಂದು ಹತ್ರ ಶೇಖರಣೆ ಮಾಡಿದ್ವಿ, ಅದನ್ನು ಮಾರಾಟ ಮಾಡ್ತೀವಿ ಸರ್. ಒಂದು ಟ್ಯಾಕ್ಟ್ರಿ ಲೋಡು ಅಥವಾ ಈ 10 ವೀಲರ್ ಬರುತ್ತಲ್ವಾ, ಅದರಲ್ಲಿ ತೊಗೊಂಡೋಗ್ತಾರೆ, ಅದನ್ನು ಇದು ಮಾಡ್ತೀವಿ ಸರ್. ಗಂಜಲ ಏನು ಅದೆಲ್ಲ ಮಾರಾಟ ಏನು ಮಾಡಲ್ಲ ಸರ್, ಅದು ಹೊಲಕ್ಕೆ ಹೋಗುತ್ತೆ.
ಹಾಂ, ಹೌದು.
ಒಳ್ಳೆ ಉತ್ತಮವಾದ ಗೊಬ್ಬರ ಬರುತ್ತೆ, ಆ ಉತ್ತಮವಾದ ಗೊಬ್ಬರದಿಂದ ಉತ್ತಮವಾದ ಮೇವು ಸಿಗುತ್ತೆ. ಮತ್ತು ತರಕಾರಿನೂ ಮನೆಗೆ ನಾವು ತರಕಾರಿನೂ ಬೆಳ್ಕೊಳ್ಳೋಕೆ ರೆಡಿ ಮಾಡ್ತಾ ಇದ್ದೀವಿ. ಅದಕ್ಕೂ ಉತ್ತಮವಾದ ಯಾವುದೇ ರೀತಿ ಆರ್ಗ್ಯಾನಿಕ್ ಔಷಧಿಗಳನ್ನ ಹೊಡಿದಂಗೆ ಉತ್ತಮವಾದ ರಸಗೊಬ್ಬರದಿಂದ ತಯಾರು ಮಾಡ್ತೀವಿ ಸರ್. ಒಳ್ಳೆ ರೀತಿ ಮೇವು ಇದೆ ಸರ್ ನಮಗೆ. ಮೇವಿಂದ ಈ ಹಸುಗಳ ಗಂಜಲ ಮತ್ತು ಹಸುಗಳು ವಾಶ್ ಮಾಡ್ತೀವಲ್ಲ, ಆ ನೀರೆಲ್ಲನೂ ಮೇವಿಗೆ ಹೋಗುತ್ತೆ ಸರ್. ಅದರಿಂದ ಬೇಗವಾಗಿ ಮೇವು ಬೆಳೆಯುತ್ತೆ ಸರ್ ನಮಗೆ. ಯಾವುದೇ ರೀತಿ ಗೊಬ್ಬರ ಹಾಕೋದು ಮತ್ತು ಈ ಯೂರಿಯಾ ಹಾಕೋದು ಅದೆಲ್ಲ ಮಾಡೋಕ್ಕಾಗಲ್ಲ ಸರ್.
ಮೇಡಮ್, ಇದು ಎಲ್ಲ ಹಸುಗಳ ಕೀಲು ಒಂಥರ ಇದ್ರ ಥರ ಟ್ಯಾಗ್ ಥರ ಇದೆ, ಏನ್ ಮೇಡಮ್ ಅದು?
ಸರ್, ಇದು ಟ್ಯಾಗ್ ಬಂದು ಡೈರಿ ಇದೆ ಸರ್. ನಾವು ಇವಾಗ ಟ್ರೀಟ್ಮೆಂಟ್ ತೊಗೊತೀವಿ ಡೈರಿಯಲ್ಲಿ ಅಲ್ಲ, ಇದರಲ್ಲಿ ಹಸು ವೆಟರ್ನರಿ ಹಾಸ್ಪಿಟಲಲ್ಲಿ. ಮತ್ತು ಹಸುಗೆ ಒಂದು ಫಲಕ್ ಕೊಡಿಸ್ತೀವಿ, 7 ಕೊಡಿಸ್ತೀವಿ. ಅವ್ರಿಗೆ ಲೆಕ್ಕ ಬೇಕು ಸರ್. ಇವಾಗ ಹೆಂಗೆ ವರ್ಷ ವರ್ಷ ಸರ್ವೆ ಮಾಡ್ತಾರೆ, ಮನೇಲಿ ಎಷ್ಟು ಜನ ಇದ್ದಾರೆ ಏನು ಅಂತ ಬಿಟ್ಟು ಎಲ್ಲ ತ್ಯಾಗ ಯಾವ ರೀತಿ ಮಾಡ್ತಾರೆ, ಅದೇ ರೀತಿ ಸರ್ ಎಷ್ಟು ಹಸುಗೆ ನಾವು ಮೆಡಿಸಿನ್ ಕೊಟ್ಟಿದ್ದೀವಿ, ಎಷ್ಟು ಹಸು ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ ಅಂತ ಅವ್ರಿಗೊಂದು ಲೆಕ್ಕ ಬೇಕು ಸರ್. ಅದರಿಂದ ಇದು ಟ್ಯಾಗ್ ಹಾಕಿರ್ತಾರೆ ಸರ್. ಇದು
ಈಗ ಹಸುಗಳಿಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ, ಸತ್ತೋದ್ರೆ ಹಸುಗಳ ಇನ್ಶೂರೆನ್ಸ್ ಮಾಡ್ತಾರೆ,
ಸರ್ ಇನ್ಸೂರೆನ್ಸು ಮಾಡಿಸಿದ್ರೆ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ ಸರ್. ಆ ಇನ್ಸೂರೆನ್ಸ್ಗೂ ಇದು ಯೂಸ್ ಮಾಡ್ತಾರೆ ಸರ್.
ಯೂಸ್ ಮಾಡಿ.
ಹಾಂ, ಇದು ಈ ಹಸು ಇದು ನಾವು ಇದು ಕಿತ್ತರೆ ಎಲ್ಲ ಬರಲ್ಲ ಸರ್. ಇದು ಆ ಮಿಷಿನಿಂದ ಕಿತ್ತರೆ ಮಾತ್ರನೇ ಅದು ಬರೋದು. ಇವಾಗ ಯಾರೋ ಹೊಡ್ಕೊಂಡು ಹೋಗ್ತಾರೆ, ಬೇರೆ ಹಸು ಸತ್ತೋಗಿರುತ್ತೆ, ಅದನ್ನ ಕಿತ್ಬಿಟ್ಟು ಈ ಟ್ಯಾಗ್ ಹಾಕ್ಬಿಟ್ಟು ನಾವು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊತೀವಿ, ಆ ರೀತಿ ಎಲ್ಲ ಆಗಲ್ಲ ಸರ್, ಆಗಲ್ಲ.
ಆಗಲ್ಲ.
ಅದು ಅವರು ಮಿಷಿನಿಂದ ಅವ್ರ ಹತ್ರ ಒಂದು ಗನ್ ಇರುತ್ತೆ, ಅದರಿಂದನೇ ಅದು ರಿಮೂವ್ ಮಾಡಬೇಕು. ಅದಕ್ಕಾಗಿ ಟ್ಯಾಗ್ ಎಲ್ಲ ಹಾಕ್ತಾರೆ ಸರ್.
ಇನ್ಶೂರೆನ್ಸ್ ಎಷ್ಟು ಕಟ್ಬೇಕು ಮೇಡಮ್, ಅದು ಸತ್ತೋದಾಗ ಎಷ್ಟು ಬರ್ಬೋದು?
ಸರ್, ಇವಾಗ ನಾವು ಒಂದು 75,000 ಬಂಡವಾಳ ಹಾಕಿರ್ತೀವಿ ಒಂದು ಹಸುಗೆ.
ಹಾಂ
ಅದ್ರಲ್ಲಿ ಏನಿಲ್ಲ ಅಂದರೂ ಒಂದು 50% ಆದರೂ ಕೊಡ್ತಾರೆ ಸರ್.
ಹಾಂ.
ಅದೇನಾದರೂ ಎಕ್ಸ್ಪಂಡ್ ಆದರೆ ಅದೇನಾದರೂ ಸರ್ ಇಯರು ಒಂದು ಎಲ್ಲ ಹಸುಗಳಿಂದ ಒಂದು 3,000 5,000 ಕಟ್ತೀವಿ, 7,000ವರೆಗೂ ಕಟ್ತೀವಿ ಸರ್.
ಇನ್ಶೂರೆನ್ಸ್ ಎಷ್ಟು ಕಟ್ಬೇಕಾಗುತ್ತೆ? ಅದೆಷ್ಟು ವ್ಯಾಲಿಡ್? ಒಂದು ವರ್ಷ ಇರುತ್ತೆ ವ್ಯಾಲಿಡಿಟಿ ಎಷ್ಟಿರುತ್ತೆ?
ಒಂದು ವರ್ಷ ಸರ್.
ಒಂದು ವರ್ಷದ ಮತ್ತೆ ಕಟ್ಬೇಕು.
ಹಾಂ, ರಿನ್ಯೂವಲ್ ಮಾಡ್ತಾ ಇರಬೇಕು ಸರ್.
ಮೇಡಮ್, ಇದು ಮೇವೆಲ್ಲ ಏನು ಕಟ್ ಮಾಡ್ತೀರಾ ಇಲ್ಲ ಹಂಗೆ ಹಾಕ್ತೀರಾ ಮತ್ತೆ ಫುಡ್ ಎಷ್ಟು ಕೊಡ್ತೀರಾ?
ಸರ್, ಮೇವು ಜೋಳ ಮತ್ತು ನೇಪಿಯರು, ಸೂಪರ್ ನೇಪಿಯರ್ ಇದೆಯಲ್ಲ, ಈ ಚಾಪ್ ಕಟರಿಂದ ಕಟ್ ಮಾಡ್ತೀವಿ ಸರ್.
ಓಕೆ,
ಚಾಪ್ ಕಟರ್ ಇದೆ, ಚಾಪ್ ಕಟರಿಂದ ಈ ಚಾಪ್ ಕಟರಿಂದ ಕಟ್ ಮಾಡ್ತೀವಿ ಸರ್.
ಚಾಪ್ ಕಟ್ಟರಿಂದ.
ಚಿಕ್ಕ ಚಿಕ್ಕದಾಗಿ ಬರುತ್ತೆ, ಆ ಚಾಪ್ ಕಟರಲ್ಲಿ ಕಟ್ ಮಾಡ್ತೀವಿ ಸರ್.
ಏನಕ್ಕೆ ಮೇಡಮ್ ಕಟ್ ಮಾಡೋಕೆ? ಹಂಗೆ ಹಾಕೋಕ್ಕಾಗಲ್ವಾ?
ಸರ್, ಹಂಗೆ ಹಾಕಿದ್ರೆ ಅದು ಕಡ್ಡಿ ಎಲ್ಲ ಬಲ್ತಿರುತ್ತಲ್ಲ ಸರ್, ದಪ್ಪ ದಪ್ಪ ಇರುತ್ತಲ್ಲ, ಅದೆಲ್ಲ ಬಿಟ್ಬಿಡುತ್ತೆ. ನಾವು ಈ ಥರ ಕಟ್ ಮಾಡಿ ಕೊಟ್ಟಾಗ ಎಲ್ಲ ಚಿಕ್ಕ ಚಿಕ್ಕ ಪೀಸ್ ಆಗುತ್ತಲ್ವ, ಕ್ಲೀನಾಗಿ ನೀಟಾಗಿ ಬಿಡದಂಗೆ ತಿನ್ಕೊಳ್ಳುತ್ತೆ ಸರ್, ವೇಸ್ಟ್ ಆಗೋದಿಲ್ಲ. ಅದರಿಂದ ಈ ಮಿಷಿನಲ್ಲಿ ಎಲ್ಲ ಕಟ್ ಮಾಡ್ತೀವಿ ಸರ್.
ಬೇರೆ ಇನ್ನೇನು ಹಾಕ್ತೀರಾ ಫುಡ್ಡು?
ಸರ್, ಫುಡ್ಡು ಅಂದರೆ ಬೂಸ ಕೊಡ್ತೀವಿ ಸರ್.
ಹ್ಞೂ,
ಇದು ಬೂಸ ಕೊಡ್ತೀವಿ, ಇದು ಚಕ್ಕೆ ಬೂಸ ಅಂತ ಹೇಳಿ ಕರೀತಾರೆ. ಇದು ಫೀಡು ಡೈರಿ ಕಡೆಯಿಂದ ಬರುತ್ತೆ ಸರ್ ಫೀಡು. ಇದು ಫೀಡು ಸರ್. ಇದರಲ್ಲಿ ಒಂದು ಟೈಮ್ಗೆ ಇದರಲ್ಲಿ 2 ಬಟ್ಲು ಕೊಡ್ತೀವಿ ಸರ್.
ಒಂದು ಹಸುಗೆ 2 ಬಟ್ಲು ಅಂದರೆ ಹಂಗೆ ಕೊಡ್ತೀರಾ ಏನು?
ಹಾಂ, ಒಂದು ಹಸುಗೆ. ಹಾಂ, 2 ಬಟ್ಲು ಕೊಡ್ತೀವಿ. ಇಲ್ಲ, ಅದೆಲ್ಲ ಇದು ಮತ್ತು ಇದು ಮತ್ತು ಶೋಡ, ಚಕ್ಕೆ ಬೂಸ, ಫೀಡು, ಶೋಡ, ಮತ್ತು ಡೈರಿ ಕಡೆಯಿಂದನೇ ನಮಗೆ ಇದು ಮಿನರಲ್ ಮಿಕ್ಸರ್ ಸರ್.
ಹಾಂ ಹಾಂ, ಮಿನರಲ್ ಮಿಕ್ಸ್.
ಹಾಂ, ಮಿನರಲ್ ಮಿಕ್ಸರು ಡೈರಿ ಕಡೆಯಿಂದನೇ ಸಿಗುತ್ತೆ ಇದು.
ಹಾಂ ಹಾಂ,
ನಾನು
ಓಕೆ ಓಕೆ. ಹಾಂ,
ಈ ಮೂರೂ ಫಸ್ಟು ಚಕ್ಕೆ ಬೂಸ, ಫೀಡು, ಮತ್ತು ಸ್ವಲ್ಪ ಒಂದು 50 ಗ್ರಾಮ್ ಸೋಡಾ, ಮತ್ತು ಮಿನರಲ್ ಮಿಕ್ಸರ್ ಒಂದು 50 ಗ್ರಾಮ್ ಪರ್ ಡೇ ಒಂದು ಟೈಮ್ಗೆ. ಅಂದರೆ ಮಾರ್ನಿಂಗ್ ಕೊಡ್ತೀವಿ, ಮತ್ತು ಈವ್ನಿಂಗು ಕೊಡ್ತೀವಿ. ಅದಕ್ಕೆಲ್ಲನೂ ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಅದು ಎಲ್ಲ ಕಲಿಸ್ಬಿಟ್ಟು ಒಂದು 5 ಮಿನಿಟ್ಸ್ ಬಿಟ್ಬಿಟ್ಟು ಎಲ್ಲ ಮಿಕ್ಸ್ ಆಗುತ್ತೆ ಸರ್. ಆಮೇಲೆ ಹಸುಗಳಿಗೆ ಕೊಡ್ತೀವಿ ಸರ್ ನಾವು.
ಅದು ಮಾಡಿದ್ವಲ್ಲ ಈಗ.
ಇಲ್ಲ ಸರ್, ಇವಾಗ ಬೆಳಗ್ಗೆ ಇಟ್ಬಿಟ್ಟಿದ್ದೀವಿ
ಫೈನಲ್ ಆಗಿ ಏನು ಹೈನುಗಾರಿಕೆ ಮಾಡೋರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ಸರ್. ಹೈನುಗಾರಿಕೆ ಮಾಡೋರಿಗೆ ಮಾಡಿ ಒಳ್ಳೆ ಉತ್ತಮವಾದ ಆರೋಗ್ಯ ಇದೆ, ಲಾಭ ಅಂತ ನೋಡೋಕೆ ಹೋಗಬೇಡಿ, ಉತ್ತಮವಾದ ಆರೋಗ್ಯ ಇದೆ. ಫ್ಯಾಮಿಲಿ ಎಲ್ಲರಿಗೂ ಒಳ್ಳೆ ಹೆಲ್ತ್ ಇರುತ್ತೆ, ಫ್ಯಾಮಿಲಿ ಎಲ್ಲ ಸೇರುತ್ತೆ. ಮೇಯ್ನ್ ಸರ್ ನಮ್ಮ ಜನ್ರೇಷನ್ಗೆ ಅಷ್ಟೇ ಈ ಹೈನುಗಾರಿಕೆ ಇದೆಲ್ಲ ಮಾಡೋದು. ಮುಂಚೆ ಮುಂಚೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಮ್ಮ ಮಕ್ಳ ಕಾಲಕ್ಕೆ ನಮ್ಮ ಮಕ್ಳು ನೋಡ್ತಾರೆ, ಅವ್ರ ಮಕ್ಳ ಕಾಲಕ್ಕೆ ಹೈನುಗಾರಿಕೆ ಅನ್ನೋದೇ ಇರಲ್ಲ. ಅದನ್ನ ಬಿಡಬೇಡಿ, ಅದನ್ನೆಲ್ಲ ಅದನ್ನ ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳ್ತೀವಿ ಸರ್. ಯಾಕೆಂದರೆ ರೈತರು ಇವಾಗ ರೈತರು ಬೆಳೀತಾ, ರೈತರು ಅಂದರೆ ನಾವು ರೈತರ ಮಕ್ಕಳೇ ಸರ್. ಅಂದರೆ ನಾವು ಹಳ್ಳಿಯಿಂದ ಸಿಟಿಯಲ್ಲಿ ಇದ್ದೀವಿ, ಸಿಟಿ ಕೊಟ್ಟರು ಸಿಟಿಯಲ್ಲಿ ಇದ್ದೀವಿ ಅಷ್ಟೇ. ಆದರೂ ಅದನ್ನು ನಾವು ಬಿಡಬಾರ್ದು, ವ್ಯವಸಾಯ ಮಾಡಬೇಕು. ನಾವು ವ್ಯವಸಾಯನೂ ಮಾಡಿದ್ದೀವಿ ಸರ್, ನಾವು ರಾಗಿ ಬೆಳೆದಿದ್ದೀವಿ ನಮ್ಮ ಹೊಲದಲ್ಲಿ. ಅದೆಲ್ಲ ಆದಮೇಲೆ ಇವಾಗ ಹೈನುಗಾರಿಕೆನೂ ಮಾಡ್ತಾ ಇದ್ದೀವಿ ಸರ್. ಹೈನುಗಾರಿಕೆ ಮಾಡಿ ಹೈನುಗಾರಿಕೆ ಮಾತ್ರ ಬಿಡಬೇಡಿ ಅಂತ ಹೇಳ್ತೀವಿ ಸರ್.
ಈಗ ನಿಮ್ಮ ಹಸ್ಬೆಂಡ್ ಸ್ಟಾರ್ಟ್ ಮಾಡಿದ ಕೆಲಸನ ನೀವು ಕೆಲಸ ರಿಸೈನ್ ಮಾಡಿ ಅವ್ರಿಗೆ ಸಪೋರ್ಟಿವ್ ಆಗಿ
ನಾವು ಸಪೋರ್ಟ್ ಮಾಡ್ತಿದ್ದೇವೆ ಸರ್.
ನೀವು ಕೆಲಸ.
ಅಂದರೆ ಹೈನುಗಾರಿಕೆ ಮಾಡೋದಕ್ಕೆ ಸರ್ ಒಬ್ಬರು ಮಾಡಿದ್ರೆ ಆಗಲ್ಲ, ಫ್ಯಾಮಿಲಿ ಸೇರ್ಬೇಕು.
ಓಕೆ.
ಒಂದು ಕೈ ಸೇರಿದ್ರೆ ಚಪ್ಪಾಳೆ ಆಗಲ್ಲ. ಫ್ಯಾಮಿಲಿ ಎಲ್ಲರನ್ನು ಸಪೋರ್ಟ್ ಮಾಡಿದ್ರೆ, ಇವಾಗ ನಮ್ಮ ಹಸ್ಬೆಂಡ್ ಮಾಡ್ತೀನಿ ಅಂದಾಗ ನಾನು ಆಯಿತು ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ ಅಂದ್ವಿ. ನಮ್ಮ ಅತ್ತೆಯವ್ರು ಹೇಳಿದ್ರು, ನನ್ನ ಮೈದಾ ಹೇಳಿದ್ರು, ಆಯಿತು ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಹೀಗಾಗಿ ಹಿಂಗೆಲ್ಲ ಒಟ್ಟು ಕುಟುಂಬ ಎಲ್ಲ ಸೇರಿದಾಗ ಹೈನುಗಾರಿಕೆ ಮಾಡ್ಬೋದು ಸರ್. ಒಬ್ರೊಬ್ಬರೇ ಮಾಡ್ತೀವಿ, ಆಳ್ನಿಕ್ಕಿ ಮಾಡ್ತೀವಿ, ಲೇಬರ್ನ ಇಟ್ಟರೆ ನಮಗೇನು ವರ್ಕೌಟ್ ಆಗಲ್ಲ ಸರ್. ಲೇಬರ್ನ ಇಡಕ್ಕೆ ಹೋಗ್ಬಾರ್ದು ಸರ್, ಫ್ಯಾಮಿಲಿನೇ ಲೇಬರ್ ಆಗಿ ಮಾಡಬೇಕು ಕೆಲಸನ. ಆವಾಗಲೇ ನಮಗೆ ಯಾವುದೇ ರೀತಿ ಹೈನುಗಾರಿಕೆಯಿಂದ ಒಂದು ಲಾಭ ಬರುತ್ತೆ, ಆರೋಗ್ಯ ಹೆಲ್ತಿರುತ್ತೆ ಅಂತ ಹೇಳ್ಬೋದು ಸರ್. ಯಾಕೆಂದರೆ ಲೇಬರ್ನಿಟ್ರೆ ಲೇಬರೇ ಮಾಡ್ತಾರೆ ಸರ್, ನಾವೇನು ಮಾಡೋದಿಲ್ಲ. ನಮಗೇನು ಆರೋಗ್ಯ ಅವಾಗ ಅಯ್ಯೋ ಹೇಳಿದ್ರು ಹೆಲ್ತ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದೆಲ್ಲ ಸುಳ್ಳು ಸರ್. ಯಾಕೆಂದರೆ ಲೇಬರ್ ಮಾಡ್ತಾ ಇರ್ತಾರೆ, ನಾವು ಸುಮ್ಮನೆ ಇರ್ತೀವಿ, ಯಾವುದೇ ರೀತಿ ಕೆಲಸ ಇರೋದಿಲ್ಲ. ನಾವು ಲೇಬರ್ ಆಗಿ ನಾವು ಕೆಲಸ ಮಾಡಿದಾಗ್ಲೇ ಹೈನುಗಾರಿಕೆಯಲ್ಲಿ ಉತ್ತಮವಾದ ನಮಗೆ ಲಾಭ ಸಿಗೋದು ಮತ್ತು ಉತ್ತಮವಾದ ಆರೋಗ್ಯ ಬರೋದು ಸರ್. ಹೈನುಗಾರಿಕೆ ಮಾಡಬೇಕು ಸರ್.
ಹಾಂ, ತುಂಬ ಧನ್ಯವಾದ ಮೇಡಮ್, ಒಳ್ಳೊಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ.
Okay sir.